ಕಾವ್ ಕಾವ್ ಕಾವೇರಿ, ಏನು ಮಾಡಿದಿ ಕಾವೇರಿ ತಿನ್ನಕ್ಕೆ? ಹಾಕೊಡ್ಬಾ.
ಮುಚ್ಕೊಂಡು ಹೋಗ್ಲಲು, ನಿನಗೆ ನನ್ನ ಹಾಕೊಡೋದು ಅಂತ ಏನ್? ನನ್ನ ನನ್ನ ಕಾವ್ ಕಾವ್ ಕಾವೇರಿ ಅಂತ ಕರೆಯೋದು? ನನ್ನ ಹೆಸರು ಕಾವೇರಿ, ನೀನು ಕಾವೇರಿ ಅಂತ ಕರೆಯೋದು ಬಿಟ್ಬಿಟ್ಟು ಏನು ಕಾವ್ ಕಾವ್ ಅನ್ನೋದು ನೀನು ನನಗೆ?
ಅಯ್ಯ, ಇದೊಳ್ಳೆ ಹೆಸರು ಐತಲ್ಲೇ ನಿಂದು. ಆ, ನಿನ್ನ ಹೆಸರು ಕಾವೇರಿ ತಾನೆ? ಅದಕ್ಕೆ ನಾನು ಕಾವ್ ಕಾವ್ ಒಂದೇ, ತಪ್ಪೇನು?
ಅಪ್ಪ ಬರ್ಲಿ ಇರು, ಹೇಳ್ತೀನಿ ನಿನಗೆ, ಮಾಡಿಸ್ತೀನಿ.
ಅಯ್ಯ, ಹೇಳ್ಕೊ ಹೋಗಿಲ್ಲಿ.
ಮುಚ್ಕೊಂಡು ಅಕ್ಕ ಅನ್ನೋ ಬೆಲೆ ಕೊಟ್ಟು ಮರ್ಯಾದೆಯಿಂದ ಮಾತಾಡ್ಸಲು. ಏನು ಹೋಗಿಲ್ಲ ಅಂತದ್ದಿದ್ದಿ, ಕಿತ್ತೋಯ್ತವೆ.
ನನ್ನ ಮೇಲೆ ಕೈ ಮಾಡ್ತೀನಿ ನೀನು? ಮಾಡ್ತೀನಿ ರೀ ನಿನಗೆ ಲೇ.
ಮಮ್ಮಿ ಹೊಡೆದ್ಬಿಟ್ಟು ನಂಗೆ.
ಲೇ, ಏನ್ಡೋ ಮಾಡ್ತೀಯೇ? ಹೊಡ್ದಿದ್ ನೀನು ನನಗೆ ಆ?
ನಾನು ಯಾವಾಗ ಹೊಡೆದೆ ನಿನಗೆ? ನೋಡ್ಕೊ, ನಿನಗೆ ಹೆಂಗ್ ಮಾಡಿಸ್ತೀನಿ ಅಂತ. ನನ್ನೇ ಆಡ್ಕೋತೀಯಲ್ಲ ನೀನು ಕಾವ್ ಕಾವ್ ಕಾವೇರಿ ಅಂತ. ನೋಡ್ಕೊ, ಮಾಡಿಸ್ತೀನಿ.
ಅದೇನು ಮಾಡ್ಕೋತೀವಿ ಮಾಡ್ಕೋ ಹೋಗು, ನಾನು ನೋಡ್ತೀನಿ.